ಹಾಂ.
300 ರೂಪಾಯಿ.
ಅಣ್ಣ ಹೇಳಿ, Kaatera ಮೂವಿ ರಿಲೀಸ್ ಆಗಿದೆ, ಏನ್ ಅನ್ಸ್ತಾ ಇದೆ ಅಣ್ಣ ಈ ಕ್ರೌಡ್ ಎಲ್ಲ ನೋಡಿ?
ಹಾಂ, ಎಲ್ಲ ತುಂಬ ಸೂಪರಾಗಿದೆ. ಒಳ್ಳೆ ಜನ ಬರ್ತಾಯಿದೆ, ಒಳ್ಳೆ ಹೌಸ್ಫುಲ್ಲಾಗಿ ಓಡ್ತಾಯಿದೆ. ಒಳ್ಳೆ ಜನಗಳು ಉತ್ಸಾಹದಿಂದ ಬರ್ತಾಯಿದ್ದಾರೆ.
ಇದು ಹಂಗೆ ಪಬ್ಲಿಕ್ ಮಾಡ್ರಿ ಹಂಗೆ.
ಅಣ್ಣ ಹೇಳಿ, ಜನದ ಕ್ರೌಡು ಹೆಂಗಿದೆ ಇಲ್ಲಿ?
ಹಾಂ, ತುಂಬ ಚೆನ್ನಾಗಿದೆ.
ಹ್ಮ್.
ಎಲ್ಲ ಹುಮ್ಮಸ್ಸಾಗಿ ಬರ್ತಾಯಿದ್ದಾರೆ, ತುಂಬ ಹೌಸ್ಫುಲ್ ಆಗ್ತಾಯಿದೆ.
ಅಣ್ಣ, ನೀವು ಮೂವಿ ನೋಡಿದ್ರಾ?
ಇನ್ನೂ ನೋಡೋಕ್ಕಾಗಿಲ್ಲ, ಇನ್ನೂ ಬಿಡುವಿಲ್ಲ ನಮಗೆ.
ಹಾ.
ಇನ್ನು ರಶ್ ಕಡಿಮೆ ಆದಮೇಲೆ ಆಮೇಲೆ ನಾವು ನಿಧಾನಕ್ಕೆ.
ಟಿಕೆಟ್ ಅರ್ಧಿ ಅರ್ಧಿ ಕೈ ನೋವು ಅಂತ ಅಂದ್ಬಿಟ್ಟು ಅಂತಿದ್ರು ನಿಮ್ ಕೊಲೀಗು, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಹೌದು ಸರ್, ಹೌಸ್ಫುಲ್ಲಾಗಿ ಬಿಡುವಿಲ್ದಂಗೆ ಓಡ್ತಾಯಿದೆ.
ಹ್ಮ್.
ಡಿ ಬಾಸ್ ಅಭಿಮಾನಿಗಳು ಎಷ್ಟು ಇಷ್ಟಪಡ್ತೀವಿ ಅಂದ್ರೆ ದರ್ಶನ್ ಅಷ್ಟು ಇಷ್ಟಪಡ್ತೀವಿ ನಾವು. ಎಲ್ಲದಕ್ಕೂ ಅಷ್ಟೇ ಅಭಿಮಾನಿಗಳನ್ನ ಎಷ್ಟು ಇಷ್ಟಪಡ್ತೀವೋ ಅದಕ್ಕಿಂತ ಅಭಿಮಾನಿಗಳನ್ನ ಇಷ್ಟಪಡ್ತೀನಿ ನಾನು. ಇವರು ದರ್ಶನ್ನ ಫ್ಯಾನು, ಅದಕ್ಕಿಂತ ಪಿಕ್ಚರ್ ಜಾಸ್ತಿ ಇದಾಗಿ ಇಟ್ಟಾಗ್ಲಿ ಅಂತ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಫ್ಯಾನ್ ನಾನು. ಎನಿವನ್ ಏನೇ ಆಗ್ಲಿ ಅಂದ್ರು ದೇವ್ರುಗಳು ಅವ್ರನ್ನ ಇಷ್ಟಪಡ್ಲಿ ಅಂತ ಇಷ್ಟಪಡ್ತೀನಿ.
ಎರಡು ಸರಿ ನೋಡಿದ್ರಿ ಮೂವಿನ?
ಮೂವಿನ ಸುಮಾರು ಅಂದ್ರೆ ಒಂದು 3 ಸಲ 4 ಸಲ ನೋಡ್ಬಿಟ್ಟಿದ್ದೀನಿ.
ಏನ್ ಇಷ್ಟ ಆಯ್ತು ಮೂವಿಲಿ?
ಮೂವಿಯಲ್ಲಿ ಅಂದ್ರೆ ಅವರು ಆಕ್ಷನು ಒಂದು, ಇನ್ನೊಂದು ಎನಿವನ್ ಅಂದ್ರೆ ಫೈಟು ಅವೆಲ್ಲ ಇಷ್ಟ ಆಯ್ತು. ಅಕ್ಕ ತಂಗಿದಿರೋದು ಬಗ್ಗೆ ಇದು ಮಾಡ್ತಾರಲ್ಲ, ಅದೊಂದು ಇಷ್ಟ ಆಯ್ತು.
ಹೋಗ್ತೀವಿ ಹೋಗ್ತೀವಿ.